ಈ ಹಣ್ಣು ಹತ್ತು ಸಾವಿರ ಸಿಕ್ಕರೂ ಕೂಡ ಸಿಗೋದು ಕಷ್ಟ. ಹಲವಾರು ನಮ್ಮ ಫಾಲೋವರ್ಸೇ ಎರಡು ಸಾವಿರ ಮೂರು ಸಾವಿರ ಕೊಟ್ಟು ಕೂಡ ಕೆ ಜಿಯನ್ನು ತೊಗೊಬಂದಿದ್ದಾರೆ. ಇನ್ನು ಕೆಲವು ಕಡೆ ಫ್ರೀಯಾಗಿ ಕೂಡ ಸಿಗುತ್ತೆ. ಸೊ ಇದನ್ನು ಮುಖ್ಯವಾಗಿ ಕ್ಯಾನ್ಸರ್ ಪೇಷಂಟ್ಗಳಿಗೆ ಬೆಳಗ್ಗೆ ಮತ್ತು ಸಾಯಂಕಾಲ ಕೊಡ್ತಾರೆ. ಇದನ್ನು ಯಾವ ರೀತಿ ಸೇವನೆ ಮಾಡೋದು ಅಂದರೆ, ಇದನ್ನು ಅನ್ಸ್ಕಿನ್ ಮಾಡೋದು ಅಂದರೆ ಇದನ್ನು ಈ ಸೌತೆಕಾಯಲ್ಲಿ ಸ್ಕಿನ್ ತೆಗಿತೀವಲ್ವ, ಆ ರೀತಿ ತೆಗೆದ್ಬಿಟ್ಟು ಪೀಸಾಗಿ ಕೂಡ ತಿನ್ಬೋದು ಅಥವಾ ಜ್ಯೂಸ್ ಮಾಡ್ಕೊಂಡು ಕೂಡ ತಿನ್ಬೋದು. ಇದರಲ್ಲಿ ಇನ್ನೂರ ಹನ್ನೆರಡು ಕಾಂಪೊನೆಂಟ್ಸ್ ಇರುತ್ತೆ ಈ ಲಕ್ಷ್ಮಣ್ ಫಲ ಅನ್ನೋ ಗಿಡದಲ್ಲಿ. ಮತ್ತು ಕೇವಲ ಇದೊಂದು ಫ್ರೂಟಲ್ಲಿ ನೂರ ಹದಿನಾಲ್ಕು ಕಾಂಪೊನೆಂಟ್ಸ್ ಇರುತ್ತೆ ಕ್ಯಾನ್ಸರ್ ವಿರುದ್ಧ ಹೋರಾಡೋದಕ್ಕೆ. ಸೊ ಅದಕ್ಕೋಸ್ಕರನೇ ಕ್ಯಾನ್ಸರ್ ಪೇಷಂಟ್ಗಳಿಗೆ ಪ್ರತಿನಿತ್ಯ ಇದನ್ನು ಕೊಟ್ಟೇ ಕೊಡ್ತಾರೆ. ಇದರ ಹೆಸರು ಲಕ್ಷ್ಮಣ್ ಫಲ ಅನ್ನೋದಕ್ಕಿಂತ ಆಂಟಿ ಕ್ಯಾನ್ಸರ್ ಫ್ರೂಟ್ ಅಂತ ಫೇಮಸ್ ಬೇರೆ ದೇಶಗಳಲ್ಲೆಲ್ಲ. ಇದ್ರ ಆರಿಜಿನ್ ಬಂದ್ಬಿಟ್ಟು ನಮ್ಮ ಇಂಡಿಯಾ ಆದರೂ ಕೂಡ ಬೇರೆ ದೇಶಗಳು ಇದ್ರ ಮೇಲೆ ರಿಸರ್ಚ್ ಮಾಡಿ ಪೇಟೆಂಟ್ಗಳನ್ನು ತಗೊಂಡಿದ್ದಾರೆ. ಇದರಿಂದ ಔಷಧಿಯನ್ನು ಕಂಡುಹಿಡಿದಿದ್ದಾರೆ ಕ್ಯಾನ್ಸರ್ಗೆ. ಸೊ ಇದರ ಅಡ್ವಾಂಟೇಜ್ ಅನ್ನೋದು ಅಷ್ಟೊಂದಿದೆ. ರೈತರು ಕೂಡ ಇದನ್ನ ತುಂಬಾ ಕಡಿಮೆ ಬೆಳೀತಿದ್ದಾರೆ. ಇದರ ಗಿಡಗಳನ್ನೋದು ಎಲ್ಲ ನರ್ಸರಿಯಲ್ಲೂ ಸಿಗುತ್ತೆ, ನಿಮ್ಮ ಹತ್ತಿರ ನರ್ಸರಿ ಎಲ್ಲಾದ್ರೂ ಇದ್ರೆ. ಸೊ ಮನೆ ಹತ್ರ ಏನಾದರೂ ಜಾಗ ಇತ್ತು ಅಂದ್ರೆ ಇದನ್ನ ಹಾಕಿ, ಮತ್ತೆ ಟೆರೆಸ್ ಗಾರ್ಡನಿಂಗ್ ಅಲ್ಲೂ ಕೂಡ ಇದನ್ನ ಬೆಳಿಬೋದು. ಅಂದ್ರೆ ಒಂದು ದೊಡ್ಡ ಪಾಟ್, ಅದೇ ಬಿಸ್ಲೇರಿ can cut ಮಾಡೋದು ಅಥವಾ ಚಿಕ್ಕ ಡ್ರಮ್ ಬರುತ್ತಲ್ವಾ, ಅದರಲ್ಲಿ ಇದನ್ನ ಬೆಳಿಬೋದು. ಸೊ ನೀವು ವಾರಕ್ಕೋ ಎರಡು ವಾರಕ್ಕೋ ಒಂದ್ಸಲ ಇದನ್ನ ತಿನ್ನೋದ್ರಿಂದ, ಒಂದು ಪೀಸು ಅಥವಾ ಎರಡು ಪೀಸ್ ತಿನ್ನೋದ್ರಿಂದ ನಿಮ್ಗೆ ಯಾವುದೇ ಕಾರಣಕ್ಕೂ ಕ್ಯಾನ್ಸರ್ ಬರೋದಿಲ್ಲ. ಸೈಂಟಿಫಿಕಲಿ ಪ್ರೂವ್ನ್. ಮೂರು ಮತ್ತು ನಾಲ್ಕನೇ ಸ್ಟೇಜಲ್ಲಿ ಇರೋರು ಕೂಡ ಇದನ್ನ ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ಬೆಳಗ್ಗೆ ಒಂದ್ಸಲ ಸಾಯಂಕಾಲ ಒಂದ್ಸಲ, ಸೊ ಅವ್ರಿಗೆ ಸೆಕೆಂಡ್ ಸ್ಟೇಜ್ ಕ್ಯಾನ್ಸರ್ ಬಂದಿದೆ. ಫಸ್ಟ್ ಸ್ಟೇಜ್ ಯಾರ್ಯಾರು ಕ್ಯಾನ್ಸರ್ ಇತ್ತು ಅವರೆಲ್ಲ ಇದನ್ನ ಸೇವನೆ ಮಾಡೋದ್ರಿಂದ ಅವರಿಗೆ ಝೀರೋ ಆಗಿದೆ, ಅಂದ್ರೆ ಕ್ಯಾನ್ಸರೇ ಇಲ್ಲದೆ ಇರೋಂಗಾಗಿದೆ. ಅಷ್ಟು ರೋಗ ನಿರೋಧಕ ಶಕ್ತಿ ಕ್ಯಾನ್ಸರ್ ವಿರುದ್ಧ ಹೋರಾಡೋದಕ್ಕೆ ಇದು ಶಕ್ತಿ ಇದೆ. ಮತ್ತೆ ಹಲವಾರು ಆರೋಗ್ಯದ ಲಾಭಗಳಿದೆ. ಸೊ ದಯವಿಟ್ಟು ನೀವು ಆದ್ರೆ ಲಕ್ಷ್ಮಣ್ ಫಲ ಗಿಡವನ್ನ ನೆಡಿ. ಮತ್ತೆ ರೈತರು ಕೂಡ ಮುಂದಿನ ದಿನಗಳಲ್ಲಿ ಈಗ ಸದ್ಯಕ್ಕೆ ಇದಕ್ಕೆ ಪ್ರಾಪರ್ ಆಗಿ ಮಾರ್ಕೆಟ್ ಅನ್ನೋದಿಲ್ಲ. ಅಂದ್ರೆ ಎಲ್ಲಿ ಸೇಲ್ ಮಾಡಬೇಕು, ಕೆಲವೊಂದು ಆರ್ಗ್ಯಾನಿಕ್ ಶಾಪಲ್ಲಿ ಮಾತ್ರ ಕೆಲವೊಂದು ರೈತರ ಹತ್ರ ಟೈಅಪ್ ಆಗಿ ಇದನ್ನ ತರಿಸ್ಕೊಳ್ತಿದ್ದಾರೆ. ಬಟ್ ಮುಂದಿನ ದಿನಗಳಲ್ಲಿ ಇದಕ್ಕೆ ಒಳ್ಳೆ ಮಾರ್ಕೆಟ್ ಇದೆ. ನಮ್ಮ ಫಾಲೋವರ್ಸ್ ಕೂಡ ತುಂಬಾ ಜನ ಕಮೆಂಟ್ ಮಾಡಿದ್ರು, ನಾವು ಕ್ಯಾನ್ಸರ್ ಪೇಷಂಟ್ಸ್ಗೆ ಉಚಿತವಾಗಿ ಕೊಡ್ತಿದೀವಿ ಅಂತ. ಇನ್ ಕೆಲವರು ಹತ್ತು ಸಾವಿರ ಸಿಕ್ಕರು ಸಿಗೋದಿಲ್ಲ ಅಂತ, ಇನ್ ಕೆಲವರು ಒಂದು ಇದಕ್ಕೆ ನೂರು ರೂಪಾಯಿ ಅಂತೆ. ಇದು ನಾರ್ಮಲ್ ಆಗಿ ಇಷ್ಟು ದಪ್ಪ ಬರುತ್ತೆ, ಕೆಲವೊಂದು ಚಿಕ್ಕದೇ ಇರುತ್ತೆ, ಕೆಲವೊಂದು ದಪ್ಪ ಇರುತ್ತೆ. ಇದರಲ್ಲಿ ಗ್ರಾಫ್ಟೆಡ್ ಗಿಡಗಳು ಬರುತ್ತೆ ಮತ್ತೆ ನಾನ್ ಗ್ರಾಫ್ಟೆಡ್ ಕೂಡ ಬರುತ್ತೆ. ನಿಮ್ಗೊಂದು ಮೂರು ವರ್ಷದಿಂದ ಇದರ ಇದನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತೆ ಇದು ಎಲ್ಲ ಮಣ್ಣಲ್ಲೂ ಕೂಡ ಬೆಳೆಯುತ್ತೆ. ಇವಾಗ ನಮ್ಮ ಕೋಲಾರ ಕಡೆ ಹೇಳಿದಂಗೆ ಸೀತಾಫಲ ಎಲ್ಲಂದ್ರೆ ಅಲ್ಲಿ ಇರುತ್ತೆ. ಸೊ ರಾಮಫಲ ಅಷ್ಟೊಂದು ಜನಗಳಿಗೆ ಗೊತ್ತಿಲ್ಲ. ಯಾಕೆ ಅಂದ್ರೆ ರಾಮಫಲ ಅನ್ನೋದು ರುಚಿಯಾಗಿರೋದಿಲ್ಲ ಅಷ್ಟೊಂದು. ಸೊ ಅದಕ್ಕೆ ಕಡಿಮೆ ಬೆಳೀತಾರೆ ರಾಮಫಲ. ರಾಮಫಲ ದೊಡ್ಡದಾಗಿ ಮರ ಆಗುತ್ತೆ. ಇದು ಲಕ್ಷ್ಮಣ್ ಫಲ ಕೂಡ ದೊಡ್ಡದಾಗಿ ಮರ ಆಗುತ್ತೆ. ಇದು ರಾಮಫಲ ಆದ್ರೂ ನೀವು ನೋಡಿರ್ತೀರಾ ವಿಡಿಯೋದಲ್ಲಿ. ಈ ಲಕ್ಷ್ಮಣ್ ಫಲ ಅನ್ನೋದನ್ನ ನೋಡೋದಕ್ಕೆ ಕಷ್ಟ, ಏನಕ್ಕಂದ್ರೆ ಇದು ರೇರ್ ಫ್ರೂಟು. ಬಟ್ ಇದರ ಹೆಲ್ತ್ ಅಡ್ವಾಂಟೇಜಸ್ ಅನ್ನೋದು ತುಂಬಾ ಅಂದ್ರೆ ತುಂಬಾ ಯೂಸ್ ಇದೆ. ಸೊ ದಯವಿಟ್ಟು ಯಾರಾದ್ರೂ ನಿಮ್ಗೆ ಆದ್ರೆ ಒಂದು ನಿಮ್ಮ ತಂದೆ ತಾಯಿಗೋ ಅಥವಾ ಮಕ್ಕಳಿಗೋ ಅಥವಾ ನಿಮಗೆ ಆಗಾಗ ಈ ಲಕ್ಷ್ಮಣ್ ಫಲ ಫ್ರೂಟನ್ನು ಕೊಡಿ, ಅಂದ್ರೆ ಅವ್ರಿಗೆ ತಿನ್ನಿಸಿ. ಮತ್ತೆ ಮುಖ್ಯವಾಗಿ ವಯಸ್ಸಾದವ್ರಿಗೆ, ಈ ಮಹಿಳೆಯರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಅನ್ನೋದು ಬರ್ತಿದೆ ಇತ್ತೀಚಿನ ದಿನಗಳಲ್ಲಿ, ಅದಕ್ಕೂ ಕೂಡ ಇದು ರಾಮಬಾಣ. ಯೂನಿವರ್ಸಿಟಿ ಆಫ್ ಪತ್ರ ಅನ್ನೋರು ಮಲೇಷಿಯಾ ಕಂ ಮಲೇಷಿಯಾ ದೇಶದದು. ಸೊ ಅವರು ಪ್ರೂವ್ ಮಾಡಿದ್ದಾರೆ ಇದನ್ನ ತಿನ್ನೋದ್ರಿಂದ ಪ್ರತಿನಿತ್ಯ ಬ್ರೆಸ್ಟ್ ಕ್ಯಾನ್ಸರ್ ಅನ್ನೋದು ಕ್ಯೂರ್ ಆಗುತ್ತೆ ಅಂತ. ಮತ್ತೆ ಇನ್ನೊಂದು ಉ- ಪುರುಷರಲ್ಲಿ ಒಂದು ಪ್ರೈವೇಟ್ ಪಾರ್ಟಿಗೆ ಸಂಬಂಧಿಸಿದ ಒಂದು ಕ್ಯಾನ್ಸರ್ ಬರುತ್ತೆ. ಸೊ ಅದು ಕೂಡ ಕ್ಯೂರ್ ಮಾಡೋದಕ್ಕೆ ಇದು ತುಂಬ ಒಳ್ಳೇದಂತ ಹೇಳ್ಬಿಟ್ಟು ಆಲ್ರೆಡಿ ಪ್ರೂವ್ ಆಗಿದೆ. ಸೊ ಬೇರೆ ದೇಶಗಳಲ್ಲಿ ಇದಕ್ಕೆ ಡಿಮ್ಯಾಂಡ್ ಜಾಸ್ತಿ ಇದೆ, ನಮ್ಮ ದೇಶದಲ್ಲಿ ಇದಕ್ಕೆ ಡಿಮ್ಯಾಂಡ್ ಕಡಿಮೆ ಇದೆ. ಏನಕ್ಕಂದ್ರೆ ಇದರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಓನ್ಲಿ ಕ್ಯಾನ್ಸರ್ ಯಾರಿಗೆ ಬರುತ್ತೋ ಕ್ಯಾನ್ಸರ್ ಪೇಷಂಟ್ಗಳಿಗೆ ಹಾಸ್ಪಿಟಲಲ್ಲಿ ಮಾತ್ರ ಕೊಡ್ತಿರ್ತಾರೆ. ಸೊ ನಾವು ವಾರಕ್ಕೋ ಎರಡು ವಾರಕ್ಕೋ ಮೂರು ವಾರಕ್ಕೋ ಒಂದ್ಸಲ ಇದನ್ನ ತಗೊಳ್ಳೋದ್ರಿಂದ ಯಾವುದೇ ಕಾರಣಕ್ಕೂ ಕ್ಯಾನ್ಸರ್ ಅನ್ನೋದು ಬರಲ್ಲ. ಇನ್ ಕೇಸ್ ಕ್ಯಾನ್ಸರ್ ಇದ್ರೂ ಕೂಡ ವಾಸಿ ಆಗುತ್ತೆ. ಮತ್ತೆ ನಾನು ನೋಡಿ, ಯ- ಯಾವುದೇ ಹಣ್ಣುಗಳ ಬಗ್ಗೆ ಹೇಳ್ಬೇಕಂದ್ರೆ ಕೆಲವೊಂದು ಡಾಕ್ಟರ್ಗಳ ರೆಫರೆನ್ಸನ್ನು ತಗೊಂಡಿರ್ತೀವಿ, ಕೆಲವೊಂದು ಸೀನಿಯರ್ಗಳ ರೆಫರೆನ್ಸನ್ನು ತಗೊಂಡಿರ್ತೀನಿ. ನಾನು ಯಾವತ್ತೇ ಆಗಲಿ ಹಣ್ಣುಗಳನ್ನೇ ತಿನ್ನಿ ಅಂತ ಹೇಳ್ತೀನಿ ಹೊರತು ಸ್ವೀಟ್ ಆಗಲಿ ಅಥವಾ ಆಯಿಲ್ ಫುಡ್ ಆಗಲಿ ನಾನು ಸಜೆಸ್ಟ್ ಮಾಡೋದಿಲ್ಲ. ಇನ್ ಕೇಸ್ ಯಾವ್ದಾದ್ರು ಪ್ರಮೋಷನ್ ಮಾಡಿದ್ರೆ ನಮ್ಮ ಸ್ನೇಹಿತರದ್ದು ಅವ್ರದ್ದು ಇವ್ರದ್ದು ಅದು ಪ್ರಮೋಷನ್ ಬೇರೆ ರೀತಿ. ಆದರೆ ನನ್ನ ನೈಂಟಿ ಪರ್ಸೆಂಟ್ ವೀಡಿಯೋಗಳು ಬಂದ್ಬಿಟ್ಟು ಯಾವುದೇ ಕಾರಣಕ್ಕೂ ಹಣ್ಣುಗಳು ಬಿಟ್ಟು ಬೇರೆ ಇರಲ್ಲ. ಅಂದರೆ ವ್ಯವಸಾಯ, ಅದರಲ್ಲೂ ಕೂಡ ಸಾವಯವ ಕೃಷಿ ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ಕೊಡ್ಬೇಕಂತ ನನ್ನ ಗುರುಗಳು ಆ, ಸುಭಾಷ್ ಪಾಲೇಕರ್ ಮತ್ತೆ ವರ್ತೂರ್ ನಾರಾಯಣ್ ರೆಡ್ಡಿ ಅವರಂತ ಅವರೆಲ್ಲ ಹೇಳ್ಕೊಟ್ಟಿರುವಂಥ ಆ, ವಿದ್ಯೆ ಇದು. ಅಂದರೆ ಅವರೆಲ್ಲ ಅವರು ಹೇಳ್ಕೊಟ್ಟಿರೋದನ್ನ ನಾನು ನಿಮ್ಗೆ ಸ್ವಲ್ಪ ತಿಳಿಸ್ಕೊಡ್ತಿದ್ದೀನಿ. ಸೊ ದಯವಿಟ್ಟು ಈ ವಿಡಿಯೋನ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ ಎಲ್ಲರಿಗೂ. ಧನ್ಯವಾದಗಳು.